ಹಾಯ್ ಹಲೋ ನಮಸ್ಕಾರ ಕರ್ನಾಟಕ. ನಾವು ಇವತ್ತು ಯಾವುದೋ ಒಂದು ಕಾಡಿಗೆ ಬಂದಿದ್ದೀವಿ. ಬನ್ನಿ, ಒನ್ ಡೇ ಫುಲ್ ಕಾಡಲ್ಲಿ ಸ್ಪೆಂಡ್ ಮಾಡೋಣಂತೆ.
ಯಾವ ಕಾಡಿಗೆ ಬಂದೀವಿ ಅಂತ ದೇವರೊಳಗೆ ಗೊತ್ತಿಲ್ಲ, ಆದ್ರೆ ಮಾತ್ರ ಪ್ಲೇಸ್ ಮಾತ್ರ ಭಯಾನಕವಾಗೈತೆ. ಈಗ ಈ ದಟ್ಟ ಕಾಡಲ್ಲಿ ನಾವು ಅಡಿಗೆ ಮಾಡ್ಕೊಂಡು ತಿಂತೀವಿ. ಅದಕ್ಕಂತೇಳಿ ಮ್ಯಾಗಿ ತಗೊಂಬಂದಿದೀವಿ. ಅದ್ರಲ್ಲಿ ವೆರೈಟಿ ವೆರೈಟಿ ಮೂರು ಟೈಪ್ ಆಫ್ ಮ್ಯಾಗಿ ತಂದಿದೀವಿ. ಗ್ಯಾಸ್ ಸ್ಟವ್ ಇದೆ, ಜೊತೆಗೆ ಟೆಂಟ್ ಕೂಡ ತಂದಿದ್ದೀನಿ. ಇವಾಗ ಫಸ್ಟಿಗೆ ಟೆಂಟ್ ಹಾಕ್ಬಿಡ, ಮೈನ್ ಆಗಿ ಟೆಂಟ್ ಹಾಕ್ಬೇಕು ಫಸ್ಟ್.
ವಾವ್, ಏನೋ ಹೆಂಗೈತೆ ಒಳಗ? ಭಾರಿ ಟೆಂಟ್.
ಆಕ್ಚುಲಿ ಇದಕ್ಕೂ ಹುಕ್ಕಿರ್ಬೇಕಿತ್ತು. ಹುಕ್ಕು ನಮ್ಮ ಅಣ್ಣ ಮಗ ಎಲ್ಲ ಕಳ್ಕೊಂಡ, ಎಲ್ಲಿ ಕಳ್ಕೊಂಡ ಗೊತ್ತಿಲ್ಲ. ನೆರಳಿಗೆ ಮೇಲ್ಗಡೆ ಪಾಸ್ ಮಾಡಿ.
ಬ್ಯೂಟಿಫುಲ್.
ಅಯ್ಯಪ್ಪ, ಒಳಗೆ ಹಾಸ್ಕೊಂಡೆ ಇಲ್ಲೈತಿ ಇದು. ಚಪ್ಪಲ್ ಇಲ್ಲೇ ಬಿಟ್ಟು. ಟೆಂಟ್ ಏನೋ ಆಗೋಯ್ತು. ಹಬ್ಬ ಮಲ್ಕೊಳಕ್ ರೆಡಿ ಆಗಿದೆ. ಹೊಟ್ಟೆಗೆ ಏನಾದ್ರು ಬೇಕಲ್ಲ, ಪಾತ್ರೆ. ಇದು ಮೇನ್ ಇಂಗ್ರೀಡಿಯೆಂಟ್. ಇನ್ನೊಂದು ಬಾಟ್ಲ್ ಎಲ್ಲತ್ತು? ಇನ್ನೊಂದು ಬಾಟ್ಲ್ ಅಲ್ಲಿರ್ಬೋದು. ಸೌಟು, ತರಕಾರಿ ಚಾಕು. ಇದು ಬಂದ್ಬಿಟ್ಟು ನನ್ನ ಸ್ಟವ್, ಮಿನಿ ಸ್ಟವ್. ಇದು ಬಂದ್ಬಿಟ್ಟು ಮಿನಿ ಸ್ಟವ್. ಇದಕ್ಕೆ ಸಿಲಿಂಡರ್ ಓಪನ್ ಮಾಡಿ. ಸಿಲಿಂಡರ್ನ ಹಾಕಕ್ಕ ಭಯ ಹಾಕತ್ತೆ. ಅಬ್ಬಾ, ಉಫ್. ಹಾಕಕ್ಕ ಭಯ ಆಕತ್ತೆ. ಏನ್ ಗ್ಯಾಸ್ ಮೇಲೆ ಬರ್ತೈತಿ. ಡಮ್ ಅಂದ್ಬಿಟ್ರೆ ಒಂದ್ಸಲ ಒಳಗ್ ಬೇಡ, ಹೊರಗೆ ಒಂದ್ಸಲ ಟ್ರೈ ಮಾಡೋಣ. ಹಚ್ಚ ನೋಡ್ತೀನಿ. Oh my God.
ಓ, ಹತ್ತಿಲ್ಲ ಅಂದಿದ್ರೆ ಹೆಂಗಿದ್ರು?
ಹಾ, ಸಕ್ಸಸ್. ಇವಾಗ ಮ್ಯಾಗಿ ಪ್ಯಾಕೆಟ್ ಅಲ್ಲಿ, ಪ್ಲೀಸ್ ಮ್ಯಾಗಿ ಪ್ಯಾಕೆಟ್.
ಅಣ್ಣ, ಇಲ್ಲ ಕಣ.
ಅಲ್ಲೇ ಕೊಡ. ಅಮ್ಮ. ಇವಾಗ
ಅಣ್ಣ, ದೊಡ್ಡದು ಅಣ್ಣ. ಅಣ್ಣ, ದೊಡ್ಡದು.
ಇದೊಂದು, ಇದು ಸ್ಪೈಸಿ ಪೆಪ್ಪರ್, ಇದು ಸ್ಪೆಷಲ್ ಮಸಾಲಾ ಸ್ಪೈಸಿ ಎಮ್ಮಿ ಎಮ್ಮಿ ಅಂತ. ಇದು ತರಕಾರಿ. ಇದೇನೋ ಮಿಸ್ ಆತಲ್ಲ, ಮೇನ್ ಹಂಡ್ರೆಡ್ ನೀರು. ನಮ್ಮ ಅಜ್ಜಿ ಮನೆಗೆ ಪಾತ್ರೆ ಏನ್ ಮಾಡೋದು, ಹಳೆ ಕಾಲದ ಪಾತ್ರೆ ಹೆಂಗೆ? ಓ, ಈ ತೆಗ್ದೇ ಇಲ್ಲಲ್ಲ, ನಾವು ಬಿಸಿ ಆಗೈತಿ. ಏನ್ ಬಿಸಿ ಗುರು! ಏನ್ ಸುಡ್ತೈತಿ ಯಪ್ಪ ಇದು. ನಾ ಆಕ್ಚುಲಿ ಹಿಂಗ್ ಓಪನ್ ಮಾಡಿ. ಇವಾಗ ಪಾತ್ರೆ ಇಟ್ಟು ಸ್ಟಾರ್ಟ್ ಮಾಡೋಣ ಮ್ಯಾಗಿನ.
ಓಕೆ ಅಣ್ಣ.
ಓಕೆ, ಡನ್. ಫಸ್ಟಿಗೆ ನೀರನ್ನ ಹಾಕಬೇಕು. ಕೋಲ್ಡ್ ವಾಟರ್ ಹಾಕಿದ್ರೆ ಬೇಗ ಬಿಸಿ ಆಗತ್ತೆ. ಅಂತ.
ಭಾರಿ ಆಗ್ತೈತ್ಲೆ ವಿಡಿಯೋ ಮಾತ್ರ ಭಯಾನಕ. ಎಷ್ಟು ಚೆನ್ನಾಗಿ ಬರ್ತದೆ ಗೊತ್ತಾ? ಎಲ್ಲಾ ತರ ಝೂಮ್ ಝೂಮ್ ಬೇಕು ಯಾಕೆ?
ಹೌಬಾ. ಆಕ್ಚುಲಿ ಗ್ಯಾಸ್ ಬೇಗ ಖಾಲಿ ಆಗ್ಬಿಡ್ತದೆ ಅನ್ಸುತ್ತೆ. ಯಾಕ ಸುಮ್ಮನೆ ಕೆಲಸ ಎಲ್ಲ ಗುಡ್ಡೆ ಮಾಡಿ ಏನದು ಒಲೆ ಮಾಡ್ಬಿಟ್ರೆ ಬೆಸ್ಟ್. ಹೆಂಗು ಇಲ್ಲ ಕಡ್ಡಿ ಎಲ್ಲ ಐತಲ್ಲ, ಒಂದೆರಡು ಕಲ್ಲು ಇಟ್ಕೊಂಡು ಮಾಡೋದು ಬೆಟರ್. ಯಾಕಂದ್ರೆ ಇದು ಬೇಗ ಖಾಲಿ ಆಗ್ಬಿಡ್ತೈತಿ.
ಹೌದಾ? ಕಡೆಗೆ ತಗೊಂಬರ್ರಿ ಮತ್ತೆ.
ಸುಮ್ಮನೆ ಹೆಂಗೆ ಹೆಂಗು ಕಡ್ಡಿ ಅದಾವ, ಗ್ಯಾಸ್ ಬೆಂಕಿ ಹಚ್ಚಕ್ಕೆ ಬೆಂಕಿ ಐತಿ, ಸುಮ್ಮನೆ ಅದೇ ಬೆಟರ್. ಒಲೆ ಹೆಂಗೆ ಹಿಂಗೆ ಇಟ್ಟು ಬೆಂಕಿ ಹಚ್ಕೊಂಡು ಒಂದು ಬೆಂಕಿ ಅಂಟ್ಕೊಂತತಿ. ಹೌದಾ? ಹಂಗೆ ಅಂಟ್ಕೊಂಡು ಇದು ಸಾಕು, ಆಫ್ ಮಾಡೋಣ. ಅಯ್ಯಪ್ಪ, ಒಂದ್ ಕಲ್ ಸಿಕ್ತು. ಮಿಕ್ಕಿದೆಲ್ಲ ಕಡಿಗೆ ಏನ್ ಸಮಸ್ಯೆ ಇಲ್ಲ. ಆದ್ರೆ ಕಲ್ಲ, ಈ ಕಲ್ಲು ಎಷ್ಟು ತೊಳೆದ್ರು ಬರ್ತಿಲ್ಲ. ಯಪ್ಪ ಯಪ್ಪ, ಚೂರು ಅಲ್ಲಾಡ್ತ. ಈ ಸಲ ಬಿಡಲ್ಲ. ಯಪ್ಪ, ಏನ್ ದೊಡ್ಡ ಕಲ್ಲು ಐತಿ ಇದು!
ಏನ್ ಪವರ್ ಅಣ್ಣ! ಹ್ಞೂ, ದೊಡ್ಡದೈತಿ.
ಯಪ್ಪ, ಇದು ಮಣ್ಣು, ಏನ್ ಮಾಡಕ್ಕಾಗಲ್ಲ. ಜಯ ಜನಕ್ಕೆ ಬಿದ್ದೆ ಗುರು. ಅಮ್ಮ.
What the hell, man!
ಅವ್ವ, ಇನ್ನೊಂದ್ ಕಲ್ಲು ಅಲ್ಲೈತಿ, ತಂದ್ಬಿಡ್ತೀನಿ.
ಬೀಳಿಸಿದ್ರಲ್ಲ ಅದ ಅಣ್ಣ.
ಹಾ ಆಹಾ, ಪರ್ಫೆಕ್ಟ್. ಈಗ ಬೆಂಕಿ ಹಚ್ಚುವ ಸಮಯ.
ಒಲೆ ಹಚ್ಚೋದು ಹೆಂಗಪ್ಪ ಅಂದ್ರೆ, ಬೆಂಕಿ ಕಡ್ಡಿ ತಂದಿಲ್ಲ ಅಂದ್ರೆ.
ಓ, ಏನಣ್ಣ ಟ್ಯಾಲೆಂಟ್!
ಅಯ್ಯಪ್ಪ, ಸಾಕು ಸಾಕಾಗತ್ತೆ ಗುರು. ಸುಮ್ನೆ ಇದನ್ನೇ ಇಟ್ಬಿಡ್ಬೋದಲ್ಲ ಹಿಂಗೆ.
ಅಣ್ಣ ನೀನು really very adventure man.
ಅಯ್ಯೋ ಅಯ್ಯೋ, ಪೇಪರ್ ಇಲ್ಲ. ಆಯ್ತು, ಪೇಪರ್ ಹಾಕಿಲ್ಲ. ಮ್ಯಾಗಿ ಎಲ್ಲ ತಗೊಂಡಿದ್ದಿಲ್ಲ, ಬೇಕಾಗತ್ತೆ ಅಂತ ಇಟ್ಕೊಂಡಿದ್ದೆ.
ಈ ತರ ಬೇಕಾಗತ್ತಂತ ಅನ್ಕೊಂಡಿರ್ಲಿಲ್ಲಪ್ಪ. Come on, let's do it.
ಹಾ, ಅಯ್ಯಪ್ಪ, ಚೂರು ಅಂಟ್ಕೊಂಡ್ರೆ ಸಾಕು. ಧಗ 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 ಅಂತ ಉರಿ.
ಹ್ಮ್.
ಇಂಥ ಕಾಡಾಗೆ ಡಿಫ್ರೆಂಟ್ ಆಗಿರೋ ತಿನ್ಬೇಕು.
ಸರಿ ಅಣ್ಣ, ಆಯ್ತು.
ಕೆಲಸ ಮಾಡೋಣ.
ಹ್ಞೂ.
ಇದು ಸ್ಪೈಸಿ ಪೆಪ್ಪರ್, ಇದು ಮಸಾಲ. ಮಸಾಲ ಮಾಡ, ಪೆಪ್ಪರೇ ಮಾಡೋಣ. ಅಯ್ಯೋ ಕರ್ಮ ಕಾಂಡ. ಸರಿ ಪುಣ್ಯ ಇದ್ರಾಗೆ ಬಿತ್ತಲ್ಲ. ಆಹಾ, ನೀರಂತೂ ತಗ ತಗ ಅಂತ ಕುದಿತೈತಿ.
ಬಾ, ಇವಾಗ ಬಾ.
ಮೆಣಸಿನ್ಕಾಯಿ. ಹಾ, ಎಷ್ಟು ಮ್ಯಾಗಿ ಬಿದ್ದೈತೆ. ಒಂದು, ಎರಡು ಪ್ಯಾಕೆಟ್ ಏನು ಹಿಂಗ್ ಕೊಟ್ಟವನೇ. ಆಹಾ, ನೈಸ್. ಚಲೋ ಬಿಡ ಸುಮ್ಮನೆ. ಹಾ, ಇದನ್ನ ಹಾಕಣ, ಇದು ಬೇಡ, ಯಾಕಂದ್ರೆ ಪ್ಲಾಸ್ಟಿಕ್ ಹಾಕಿದ್ರೆ ಪೊಲ್ಯೂಷನ್, ಹಾಕಕ್ ಹೋಗ್ಬೇಡ್ರಿ. ಇದನ್ನ ಜೋಬಾಗ ಇಟ್ಕೊಂಡು ಆಮೇಲೆ ಹೋಗಿ ಎಸಿಬೇಕು. ಅಬ್ಬಬ್ಬಬ್ಬಬ್ಬ ಅಬ್ಬಬ್ಬಬ್ಬ, ಏನ್ ಬಿಸಿ ಗುರು. ಆ ಆಂಜನೇಯ. ಓ, ಎಣ್ಣೆ ತರದೇ ಮರ್ತೋದೆ. ಎಣ್ಣೆ ಹಾಕಿದ್ರೆ ನಾನ್ ಸ್ಟಿಕ್ ಆಗ್ಬಿಡ್ತೈತಿ, ಪೂರ್ತಿ ಒಂಥರ ಬಿಡಿ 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 ಇರ್ತೈತಿ. ಎಣ್ಣೆ ತರದ್ ಮರ್ತೋದೆ. ಮೊದ್ಲೇ ಇವಾಗ ಸ್ಪೈಸಿ ಮಾಡ್ತಾ ಇದೀನಿ ಮಸಾಲ, ಸ್ಪೈಸಿ ಪೆಪ್ಪರ್, ಅದ್ರಾಗೆ ಚಿಲ್ಲಿ ಬೇರೆ ಹಾಕಿನಿ. ಇನ್ನು ಬೆಚ್ಚ ಮೆಣಸಿನ್ಕಾಯಿ ಅದಾವೆ.
ಸ್ವಲ್ಪ ಬೆಂಕಿ ಹಾಕ. ಕಟ್ಟಿಗೆ ದಪ್ಪ ಕಟ್ಟಿಗೆ ಹಾಕಿದ್ದಕ್ಕೂ ಯೂಸ್ ಆಯ್ತು. ಇಂಥ ಕಟ್ಟಿಗೆಗಳು ಹಾಕ್ಬೇಕು. ಒಂದ್ ನಾಲ್ಕೈದು. ಅಯ್ಯಪ್ಪ. ಹಾ, ಇಂಥ ಕಟ್ಟಿಗೆ ಹಾಕ್ಬೇಕು. ಇದೆ ಇದೆ ಹಸಿ ಐತಿ. ಇಷ್ಟಿಷ್ಟು ದಪ್ಪ ಇರ್ತಾವಲ್ಲ, ಇಂಥವ್ ಹಾಕಿದ್ರೆ ಕರೆಕ್ಟಾಗಿ ಹೋಯ್ತಾವ. ಮ್ಯಾಚ್ ಬಾಕ್ಸ್ ಆಕ್ಚುಲಿ ತಗೊಳ್ಳೋಣ ಅನ್ಕೊಂಡಿದ್ದೆ, ಮತ್ತೆ ಆಮೇಲೆ ಇನ್ನೇನ್ ಬಿಡಿ ಐತಲ್ಲ ಅನ್ಕೊಂಡು. ಹಾ, ಇದೇ ಸೌಟ್ ಈಗ ಸದ್ಯಕ್ಕೆ. ಹಾ, ಉರಿತೈತಿ. ಇದು ಕರೆಕ್ಟ್ ಐತಿ. ಹಿಂಗೆ ಎತ್ತಿ ಎತ್ತಿದ್ರೆ ಕರೆಕ್ಟ್ ಐತಿ. ಇದು ಬೇಕಾಗತ್ತೆ.
ಭಾರಿ ಐಡಿಯಾ.
ಇಲ್ಲ ನೇತಾಕ. ನೆಕ್ಸ್ಟ್ ಬೋಟಿನ ಪುಡಿ ಮಾಡಾಕುಳ್ಳ. ಇವಾಗ ನೋಡ್ಬೇಕು. ಉರಿ ಉರಿ ಹೊತ್ತು ಜಾಸ್ತಿ ಮಾಡ. ಹಾ, ಜಾಸ್ತಿ ಆಯ್ತು ಸ್ವಲ್ಪ. ಎಲ್ಲ ಹಿಂದ್ಗಡೆಯಿಂದೆಲ್ಲ ಹಾಕಿ. ಓ, ಏನು ಉರಿ.
ಬಾ.
ಒಂದು. ಆಹಾ ಆಹಾ, ಗಮ್ ಅಂತೈತ್ ಮ್ಯಾಗಿ. ಪೆಪ್ಪರ್ ಸಖತ್ತಾಗೈತೆ ಆಗಿದೆ ಇವಾಗ. ಆಹಾ, ಫುಲ್ಲು. ಅಯ್ಯಪ್ಪ, ಬೆಂಕಿ ಮುಖಕ್ಕೆ ಹೊಡಿತು. ಇದು ಮತ್ತೆ ಅಂಟ್ಕೊಂಡು ಹಿಂಗೆ ಹೋಗಿದ್ದ ಆರ್ಸ. ಹಾ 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 ಹಾ, ಗಮ್ ಅಂತೈತಿ. ಫುಲ್ ಬಿಸಿ ಐತಿ.
ಅಲ್ಲಿ ನೋಡೋ ನಾಯಿಗಳು. What the hell, man?
ನಾವು ಬೆಂಕಿ ಹಚ್ಚಿರೋದಕ್ಕೆ ಓ ಕಾಡಿನ ಸೈನ್ಯಗಳು ಬರ್ತಾ ಇದೆ.
ಜೈ.
ಆಹಾ ಆಹಾ, ಗಮ್ ಅಂತೈತಿ ಮಾತ್ರ ಮ್ಯಾಗಿ. ಅದು ಸ್ಪೈಸಿ.
ಮ್ಯಾಗಿ ರೆಡಿ. ಇಟ್ಕೊಂಡು ತಗೊಂಡು. ಆಹಾ, ಸ್ಪೈಸಿ ನಿಜ ಸಖತ್ತಾಗೈತೆ. ಆಹಾ, ಅದಕ್ಕೆ ಮೆಣಸಿನ್ಕಾಯಿ ಹಾಕ್ತೀನಿ. ಅಯ್ಯೋ, ಇಷ್ಟೊಂದು ಸುತ್ತೈತಿ. ಯಾರು ಹಿಡ್ಕೊಂಬರಪ್ಪ. ಆ ಹೂ ಆಗಲಿಲ್ಲ, ಏನು ಸುತ್ತೈತಿ.
ತಮ್ಮನೇಲಿ ಫೋಟೋ ತಗೋಬೋದು.
ಆಹಾ, ನಿಜ ಸಖತ್ತಾಗೈತೆ ಗೊತ್ತಾ? ಆಹಾ, ನಾನು ಮೆಣಸಿನ್ಕಾಯಿ ಹಾಕಿರೋದಕ್ಕೂ ಅದ್ರ ಪೆಪ್ಪರ್ ಇರೋದಕ್ಕೂ, ಆಹಾ, ಅದು ಆಗೋಲೆ. ಇನ್ನೂ ಒಲೆ ಹೊಡಿತೀನಿ ಬೇಕಿದ್ರೆ. ಇನ್ನೂ ಎರಡು ಪ್ಯಾಕೆಟ್ ಆಗೈತೆ, ಅದನ್ನು ಮಾಡ್ತೀನಿ. ಆಹಾ, ಅದೇ ಮತ್ತೆ ಬಿಡೋಕೆ ಬೇಡ, ಯಾಕಂದ್ರೆ ಫಾಸ್ಟ್ ಫಾರ್ವರ್ಡ್ ಮಾಡ್ಕೊಸ್ಬಿಡ್ತೀನಿ ಅಂತ. ಏನು ಸಖತ್ತಾಗೈತೆ ಗೊತ್ತಾ? ಫೋರ್ಕ್ ಅಂತ ತಂದಿಲ್ಲ, ಒಂದು ನಿಜವಾದ ಭಾರಿ ಟೇಸ್ಟ್ ಆಗೈತೆ. ಎಮ್ಮಿ ಸೂಪರ್. ಟೆಂಟ್ ಒಳಗೆ ಹೋಗೋಣ ಸುಮ್ಮನೆ. ಆಹಾ ಆಹಾ, ಏನ್ ಸಖತ್ತಾಗೈತೆ ಟೆಂಟ್. ಸೊಳ್ಳೆ ಬರ್ದಾಕ್ಬಿಡ್ಲ? ಏ ಬ್ಯಾಡ ಸುಮ್ಮನೆ. ಇಷ್ಟೊತ್ತಾಗ ಯಾವ ಸೊಳ್ಳೆ ಬಂತು? ನಿಜ ಇಂದ ಟ್ರಾವೆಲಿಂಗ್ ಬ್ಯಾಗ್ ತಗೊಂಡು ಸುಮ್ಮನಂಗ ಬರ್ಬೇಕು ನೋಡ್ರಿ. ಇನ್ನೊಂದು ಸ್ಪೈಸಿ ಮ್ಯಾಗಿ ಐತಿ, ಇದ್ರ ಜೊತೆಗೆ ಇನ್ನೊಂದು ಐತಿ, ಇದು ನಾರ್ಮಲ್ ಮ್ಯಾಗಿ, ಅದು ಮಾಡ್ಬೇಕು. ಇದು ಬೋಟಿ ಮಸಾಲ, ಒಂದ್ಸಲ ಬೋಟಿಲಿ ತಿಂದು ನೋಡೋಣ. ಬೋಟಿ ತಗೊಂಡು ಕಟ್ ಮಾಡಿ ಹಿಂಗ್ ಮ್ಯಾಗಿ ಒಳಗೆ ಹಾಕೊಂಡು, ಇದೇ ಸದ್ಯಕ್ಕೆ ಫೋರ್ಕ್. Not bad, ಪರವಾಗಿಲ್ಲ, ಬಟ್ ಚೆನ್ನಾಗಿದೆ. ಮ್ಯಾಗಿ ಮಾತ್ರ ಭಾಳ ಇಷ್ಟ ಆಯ್ತು. ಅದರಲ್ಲೂ ಈ ಮೆಣಸಿನ್ಕಾಯಿ ಹಾಕಿರೋದಕ್ಕೆ, ಒಂದ್ ನಿಮಿಷ, ಈ ಮೆಣಸಿನ್ಕಾಯಿ ಹಾಕಿರೋದಕ್ಕೆ, ಆಹಾ, ಆ ಮೆಣಸಿನ್ಕಾಯಿ ಜೊತೆ, ಆಹಾ, ನಿಜ ಸ್ಪೈಸಿ ಸಖತ್ತಾಗೈತೆ. ಆಹಾ, ಓಕೆ ಬಾಯ್. ನೋಡಿ ಪ್ರಕೃತಿ ಹೆಂಗಿದೆ ಅಂತ ನೋಡ. ಅಲ್ಲಿ ನೋಡಿ, ಆ ಕಡೆ ಕೆರೆ, ಅಲ್ಲಿ ನೋಡಿದ್ರೆ ನಾಯಿಗಳು, ಅಬ್ಬಾ, ಅಲ್ಲಿ ನೋಡಿದ್ರೆ ಒಲೆ ಇನ್ನು ಉರಿತೈತಿ, ಅಲ್ಲಿ ನೋಡಿದ್ರೆ ಮ್ಯಾಗಿ ಬೆಂಕಿ, ಇಲ್ಲಿ ನೋಡಿದ್ರೆ ಟೆಂಟ್. ಆಹಾ, ಟೆಂಟ್ ಅಲ್ಲಿ ಆರಾಮಾಗಿ ಹಿಂಗ್ ಮಲ್ಕೊಂಡು, ಹಾ, ಹಿಂಗ್ ಮ್ಯಾಗಿ ತಗೊಂಡು ಒಂದ್ ಅರ್ಧ ಗಂಟೆ ಮಕ್ಕೊಂಬಿಡ್ಬೋದು. ಓಕೆ, ಟಾಟಾ, ಬಾಯ್. ಹಾಗೆ ರೀ, ಮತ್ತೆ ಸಿಗೋಣಂತೆ. ಅಲ್ಲಿ ತನಕ ಬಾಯ್. ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಬಿಡ್ತೀನಿ. ಓಕೆ, ಬಾಯ್. ಆಹಾ ಫ್ರೆಂಡ್ಸ್, ನೋಡಿ ನನ್ನ ಗೆಳೆಯ ಶ್ರೀಧರ್ ಕನ್ನಡಿಗ ಯಾವ ರೇಂಜಿಗೆ ಒಲೆ ಹಚ್ತದಾನೆ ನೋಡ್ರಾಗ. ನೋಡ್ರಿ ಹೆಂಗ್ ಹೆಂಗ್ ಹಚ್ತದ ನೋಡ್ರಾಗ. ಒಂಥರ ಎಜುಕೇಟೆಡ್ ಕಾಡು ಮನುಷ್ಯ. ಈ ಒಂದೊಂದು ವಿಡಿಯೋ ಬರುತ್ತೆ ನೋಡಿ ಎಲ್ರು, ನನ್ನ ಚಾನಲ್ ಹಾಕ್ತೀನಿ ಆ ವಿಡಿಯೋ. ಆದ್ರೂ ಮ್ಯಾಗಿ ಸಾಕಾಗಿದೆ. ಮ್ಯಾಗಿ ಎಲ್ಲಿದೆ? Maggi packet? Yes, coming.